ಏನಿಲ್ಲ ಬಿಡ ಚೆನ್ನವಕ್ಕ, ನಾಳೆ ಒಟ್ಟು ಹೊಲದ ಮಠ ಹೋಗಿ ಬರ್ಬೇಕಾಗಿತ್ತು. ಅದಕ್ಕ ಮಾವ ಹೊಲಕ್ ಹೋಗ್ತಾನ ಏನ ಕೇಳ್ಕೊಂಡು ಹೋದ್ರಾತಂತೇಳಿ ಬಂದಿದ್ನಿ. ಹೊಲದ ಮ್ಯಾರಿದ ಒಂದಿಟ ತೋರಿಸ್ಬೇಕಾಗಿತ್ತ, ಅದಕ್ಕ ಹೊಲದ ಮ್ಯಾರಿ ತೋರಿಸ್ಬೇಕಾ? ಏನಾತ, ನಿಮ್ಮ ಮಾವ ಖಾಲಿ ಮನ್ಯಾಗ ಇರ್ತಾನ, ಕರ್ಕೊಂಡು ಹೋಗ್ ನಾಳೆ ಏನನ್ನೋದು ತೋರಿಸ್ಕೊಂಡು ಮಾತಾಡ್ಕೊಂಡು ಬರ್ರಿ.
ಹ್ಞೂ ಹ್ಞೂ ಇರವ, ನಾಳೆ ಖಾಲಿನದೇನ್ ತಗೋ ಮನ್ಯಾಗ, ಯಾವಾಗ ಬೇಕಾದ ಕರಿ ಬರ್ತಾನಂತ. ಯಾ ಮ್ಯಾರಿ ಎಲ್ಲಿ ಮಠ ನೋಡ್ಬೇಕು ತೋರ್ಸುವಂತಿ ನೋಡ್ತಾನಂತ.
ಬಂದರ ಬಾ ಹೊಲಕ್ಕ, ದೊಡ್ಡದೊಂದು ಮ್ಯಾರಿನ ತೋರಿಸ್ತಾನೆ. ಹೆಂಡತಿ ಕೈಗೆ ತಂತಿ ತೋಡೆ ಹಾಕ್ತಾನಂತ ಮುದಿ ಬಾಡೆ. ಮತ್ತ ನನ್ನ ಕೈಯಾಗ ಏನ್ ಹಾಕವ ಕೇಳಿ ಬರಬ್ಬರಿ ಮಾಡ್ತಾನ ನಿನ್ನ. ಆತ್ ತಗೊಮ್ಮ, ಹೊರೆ ಆಗಿಂದ ಹೇಳ್ತೇನೆ, ಒಂದಿಟ ಹೋಗಿ ನೋಡ್ಕೊಂಡು ಬರೋಣಂತ. ಚೆನ್ನಕ್ಕ ಬರ್ಲೇವ ಇನ್ ನಾನು ಕುಂದ್ರಲೇ ಇರವ, ಒಟ್ಟು ಚಾ ಕುಡ್ದು ಹೋಗುವಂತಿ.
ಕುಂದ್ರ ಒಟ್ಟು ಸುಡ ಚಾ ಕುಡಿಯಂತಿ.
ಒಲ್ ತಗೋ ಚೆನ್ನಕ್ಕ, ವಾರೆ ಒಂದು ತುಂಬೈತಿ ಮನ್ಯಾಗ, ಅದಕ್ಕ ಹಾ ಮತ್ತೊಮ್ಮೆ ಬರ್ತಾನಂತ. ಹಾ ಆತ್ ತಗೋ.
ತಿರ್ಕಪ್ಪನು ಇವತ್ತ ಶೇಂಗಾ ಮಾರ್ಕೊಂಡ್ ಬರ್ತಾನ. ನಾಳೆ ಹೀರಿಗೆ ಒಂದು ಚಲೋ ಸೀರೆ ಕೊಡಸ್ಬೇಕ ಅಂದ್ರ ಒಟ್ಟು ಸನ್ಮಂತಿರ್ತಾಳ.
ರೀ ಇರ ಒಂದು ಯಾ ಜಲಂದಾಗ ಏನ್ರಿ ನಾ ತಿಂದಿದ್ವಿ ಏನ ಪಾಪ, ಈ ಜಲಂದಾಗ ತೀರಿಸ್ಬೇಕಪ್ಪ ಮಾರಯ್ಯ. ನಾಳೆ ಒಟ್ಟು ಏನೈತ್ ನೋಡೋಕಿದು ಸಮಸ್ಯೆ ಓಟು ಬಗೆಹರಿಸೆ ಬಾ ನೀನ. ಗಂಡ ದಿಕ್ಕಿಲ್ಲ ಪಾಪ, ನಿನ್ನ ನಿಂಬೇಳ ಏನ ಏನೈತಿ ಏನಿಲ್ಲ ಒಟ್ಟು ನೋಡಿ ಮಾಡಿ ಕೇಳಿ ಹೆಂಗ ಬೇಕು ಹಂಗ ಹಾಕಿದ ವ್ಯವಹಾರ ಮುಗಿಸಿ ಕೊಟ್ಟು ಬಾ.
ಹೊಕ್ಕಿದ್ನಿ ಬಿಡು ಹೊಲಕ್ಕ, ಈ ಬಿಸಿಲಿಗೆ ಮಾರೇಳ ಹೋಗೋದು ಬರೋದು ಗನ ದುಸ್ತಾರಕ್ಕಂತ ಇಟ್ಕೊ ನೀನ. ಅದಕ್ಕ ಆಕಿ ಮುಂದ ಹ್ಞೂ ಅಂದನಿ, ಹೆಂಗ್ ಮಾಡ್ಲಿ ಅಂತ ಅರ್ಥ ಆಗ್ವಲ್ದು.
ನಿಂದೊಂದು ದೊಡ್ಡ ಕತಿನ ಪಾಪ ಕರಿತಾಳ, ಬಿಸಿಲ ಮಳೆಯ ಹೋಗು ಬೇಕಾರೆ ಬಿಸಿಲಾಗ ಬರೋದಾಗ್ಲಿಕ್ಕ ಒಳ್ಳೆ ತೋಟದ ಮನೆ ಮಕ್ಕೊಂಡು ಸಂಜಿಕ್ ಬಾ, ಹೋಗ ಮುಂದ ಒಂದ್ ನಾಲ್ಕು ರೊಟ್ಟಿ ಕಟ್ಟಿಸ್ಕೊಂಡು ಹೋಗು. ಇಟ್ಟಾಸ್ರಕ್ಕಳ ನಮಗ, ನೀವಂತಟ್ಟಿಗೆ ಹೋಗಿ ಆಸ್ರಾಗಕ್ಕಾಗೋದಿಲ್ಲ. ಏನೈತಿ ಮನ್ಯಾಗ ನಿಂದರ ಹೊರೆವು ಊಟೋಟ್ಲೆ ಹೋಗಿ ನಾಳೆ ಹೊತ್ತಾಗೆ ಬಾ ಬೇಕಾರ.
ಉಂಟೂಟ್ಲೆ ಹೋಗಿ ಹೊತ್ತಾಗಿ ಬರ್ಲೆ, ನಾಳೆ ಮನಿಗೆ ಬಂದ್ರ ಬಂದೆ, ಇಲ್ಲಂದ್ರ ಇಲ್ಲ. ನಾಳೆ ಹೊಲ್ದಾಗ ನನ್ನ ಸುಂದ್ರಿ ಇರಿದು ಏನೇನ್ ಸಮಸ್ಯೆ ಕಗ್ಗಂಟೈತಿ ಎಲ್ಲಾನು ಬಗೆಹರಿಸೇ ಬರ್ತಾನೆ. ಹೊತ್ತು ನೋಡಿದ್ರ ಮುಣಗ ಕುಂತತಿ. ತಿರ್ಕಪ್ಪನ ಭೇಟಿಯಾಗಿ ನಾಳಿದು ಒಟ್ಟು ವ್ಯವಸ್ಥ ಮಾಡೇ ಬರ್ತಾನೆ.
ಹೋಗಿ ಮಕ್ಕೊಂಡ್ರ ಒಟ್ಟು ನಿದ್ದಿ ಬರವಲ್ದು, ಏನೂ ಇಲ್ಲ. ಇತ್ತೀಚೆಗೆ ಯಾಕ ಹೊಟ್ಟಿ ಹಸೆವಲ್ದು. ಹೊತ್ತಾತ ಈರವ್ವ ಒಟ್ಟು ಚಕ್ಕ ವಚ್ಚಿ ಆಡಕ್ ಬರ್ತಿದ್ಲು, ಯಾಕ ಇವತ್ತ ಇನ್ನೂ ಬಂದಿಲ್ಲ? ಮಲವ, ಏ ಮಲವ, ಹಾ ಸಣ್ಣವ, ಆ ಈರಚ್ಚಿಗವನ್ನ ಒದರ್ಕೊಂಡು ಬರ್ಬಾರ ಯವ್ವ. ನಿಮ್ಮಪ್ಪ ನೋಡಿದ್ರ ಇಡೀ ಮನಿ ಜವಾಬ್ದಾರಿ ಚಿಂತಿ ಯವ್ವ ನನ್ನ ಮೇಲೆ ಹಾಕ್ಯಾನ. ತಲೆ ಅನ್ನೋದು ಒಂದಳತಿ ಸಿಡ್ದಂಗ ಆಗಾಕುಂತತೆ ಯವ್ವ, ಸಾಕಾಗಿತ್ತು ನನಗ. ಎಲ್ಲ ಬತ್ತಲಿ ನಿಮ್ ಚಿಂತೆ ಮಾಡ್ಬೇಕು, ಗಂಡನ ಮನಿ ಕಳಿಸ್ಬೇಕು, ಲಗ್ನದ್ದು ನಿಮ್ ತಮ್ಮಂದು ಹೊಲ ನೋಡಿದ್ರ ಈಟ್ ಕಾಟ ಆಟ ಕಾಟ ಬೆಳಕ್ ಕುಂತಾವು. ಹಾ ಮಳೆಗಾಲ ನೋಡಿದ್ರ ಅರಗಾಲ, ಸಾಕ್ ಬೇಕಾಗಿತ್ತೆ ಯವ್ವ. ಅದಕ್ಕ ಒಟ್ಟು ಇರಚಿಗವ್ ನೋಡ್ರ ಯವ್ವ, ಒಂದೆರಡು ಆಟ ಚಕ್ಕ ವಚ್ಚಿ ಆಡಿದ್ನಿ ಅಂದ್ರ ಒಟ್ಟು ತಲೆಯಾಗಿಂದ ಬಿಟ್ಕೊಂಡು ಹೋಗಕತಿ. ಹ್ಞೂ ಸಣ್ಣವ, ಒದರಿ ಬರ್ತೇನೆ. ಚೆನ್ನಕ್ಕ.
ಬಾರ ಇರವ, ಕರ್ಯಾಕ ಮಲ್ಲವ್ವ ಬಂದಿದ್ಲು, ಒದ್ರಿದೆ ಅಂತಲ್ಲ. ಹೌದು, ನಾನ ಒದ್ರಾಕ ಕಳ್ಸಿದ್ನ್ಯಾ. ಒಂದೆರಡು ಆಟ ಆಡಿದ್ರಾತ ಚಕ್ಕಾವಚ್ಚಿ. ಯಾಕ ಮಕ್ಕೊಂಡ್ರು ನಿದ್ದಿನ ಬರುವಲ್ದವ, ಹಂಗಾಗಿತ್ವಾ ಇವತ್ತ. ಉಣ್ಬೇಕು ಅನ್ಸುವಲ್ದು, ಹಸುವನ ಆಗವಲ್ದ. ನೀನ ಯಾಕೆ ಹಿಂಗ ಆಗಕತ್ತೇನವ ಯವ್ವ? ನನಗ ಮನಿದು ಓಟು ಚಿಂತಿ ತಲೆಗೆರೆಸ್ಕೊಂತಾನಲ್ಲ, ಹಿಂಗಾಗಿ ಭಾರಿ ತರ ಸಾಕಾಕುಂತತಿ. ಮಿಂಡ್ರ ಗಾಳಿ ಮನ್ಯಾಗ ಇತ್ತಾಗಿನ ಕಡ್ಡಿ ತೆಗೆದು ಇತ್ತಾಗಿಡಂಗಿಲ್ಲ. ಸೌತಿ ಮಕ್ಕಳು ಎರಡು ಹೆಣ್ಣು ಹುಡುಗರು ಮನಿ ಕೆಲಸ ಎಲ್ಲ ಹೊಡೆದ್ ಹಾಕ್ತಾರ. ಒಲ್ಲೊಟು ಇಲ್ಲೊಟು ಕುಂತು ಹೊತ್ತುಗಳಿದ ಗಂಡನ್ ಜನ್ಮ ಅರ್ಧ ತಿನ್ನದ. ಮತ್ತೇನೈತಿ, ಏಟು ಕೆಲಸ ಮಾಡಿದ್ರ ಯಾವಾಗ ತಿಂದಿದ್ದು ಅರಗಬೇಕು. ಬುಬ್ಣಿಗೆ ಮನಿ ಟೆನ್ಷನ್ ಅಂತ ಅದೇನ ಅಂತಾರಲ್ಲ, ಗಂಡಿದ್ದಕ್ಕಿ ಹೆಂಗ ಕುಣಿದ್ರು ಚಂದ ಅಂತ. ಕುಂದ್ರ ಇರವ, ಮಾವ ಬರ್ತೇನಂದಿದ್ದ ಮನಿ ಕಡೆ. ಅಲ್ಲ, ಅದನ್ನ ಮತ್ತೆ ಐತಿವ ಬಾಗಲ ಕೆಲಸಗೆಟ್ಟ ಕುಂತಿರ್ತತಿ. ಅದನ್ನ ಕರ್ಕೊಂಡು ಆಡಾಕ ಇದಕ್ಕೇನ್ ಧಾಡಿನ ಚೆನ್ನಕ್ಕ. ಅದು ಮುಂಜಾನೆ ಹೊಲಕ್ಕೆ ಹೋಗಿದ್ನಲ್ಲ, ಮನೆ ಅಂದ್ ಓಟು ಹೊರೆವು ಹೊಂಗ ಕುಂತತಿ. ಅದಕ್ಕ ಮತ್ ಮುಂಜಾನೆ ಎದ್ದು ಓಡ್ಬೇಕು ನಾನು. ಇದ್ದಿದ್ದು ಬಿದ್ದಿದ್ದು ಕಟ್ಕೊಂಡು ಮಾಡಿ ಹೊರೆವು. ಅದಕ್ಕ ಒಂದೆರಡು ರೊಟ್ಟಿ ಮಾಡಿ ಇಟ್ಕೊಂತಾನೆ. ನಮ್ಮ ಅತ್ತಿ ಕಾಲಿನ ಕುಂತಾಳ ಕಟ್ಟಿ ಮ್ಯಾಗ, ಆಕಿನ ಕಳಿಸ್ತಂತ ತಗೋರ. ಒಂದೆರಡು ಆಟ ಆಡಕಿ ಕೂಟ ಹೋಗ್ಲೇ ಇರವ. ನಿಮ್ಮತ್ತಿ ಕಣ್ಣರ ಕಾಣಂಗಿಲ್ವಾ? ಬರೇ ಆಟದಾಗ ಅನ್ನೇ ತಿಂತಾಳ, ಸುಳ್ಳ ಹಣ್ಣಾಗಿರಂಗಿಲ್ಲ. ಅಯ್ಯಯ್ಯ, ನಂದು ಹಣ್ಣಾತಂತತಿ. ಬಾ, ನನಗಕಿ ಕೂಟ ಆಡಿ ಆಡಿ ಸೋತ ಸೋತ ಸಾಕಾಗೈತ್ವಾ. ಅಲ್ಲೇ ಇರವ, ಯಾವಾಗ ನೋಡಿದ್ರು ಬರೇ ಮನಿ ಹೊರೆವು ಮನಿ ಹೊರೆವು ಅಂತ ಬಡಕಂತಿರ್ತೀವಿ ಒಂದ್ ಅಳತಿ. ಬರೇ ಯವ್ವ, ಏನ್ ಯಾರ ಮನ್ಯಾಗ ಇಲ್ಲದ್ದನ? ಬಾ, ಎರಡ್ ಆಟ ಆಡಿ ಹೋಗೇ ಬಿಡುವಂತಿ. ಯವ್ವ, ನನಗೊಂದ್ ಹತ್ತಿದ್ರ ಇದಕ್ಕೊಂದ್ ಹತ್ತಿರ್ತೈತಿ. ಕೈಯಾಗ ನೋಡಿದ್ರ ಉಂಗ್ರ ಹಾಕೊಂಡೇನಿ ಬಿಳೆ ಹಳ್ಳಿಂದು. ಎಲ್ಲಿಕಿ ನೋಡಿ ಗುರ್ತ್ ಹಿಡಿತಾಳ ಅಂದು ಕೈ ಹಿಂದಿಟ್ಕೊಂಡು ಅಡ್ಡಾಡಕ್ ಕುಂತಾನಿ. ಯವ್ವ, ಏನ್ ತಲೆ ಹಿಡ್ಸಾಳ ಯವ್ವ ಆಕಿ. ಇನ್ನ ಒಂದ ಕೈಲಿ ಆಡಿ ಆಡಾಟ ಹೋದ್ರಾತು, ಬಿಡಂಗಿಲ್ಲಿದು ಮಂಡ್ರದೆವ್ವ.
ಸಣ್ಣವ.
ತಿರ್ಕಪ್ಪ, ಬಾರಿಯಪ್ಪ, ಕುಂದ್ರ ಬಾ.
ಬಲ್ ತಗೋರ್ಬಾ ಸಣ್ಣವ, ಅರ್ಜೆಂಟ್ ಒಟ್ಟು ಮಾರ್ಕೆಟಿಗೆ ಹೋಗೋದೈತ್ ನಾನು. ಏನಿಲ್ಲ ಮಾವ, ಹೊಟ್ಟೆ ತುಂಬಿಟ್ಟೇನಿ ಬಣವಿ ಅಂತೇಳಿ ಜಲ್ಲಿ ತಂದು ಒಳಗಿಡು ವಜ್ಜದ ಬಾಳ ಅಂದಿದ್ನ. ಹೊಟ್ಟಿನ ಜಲ್ಲಿ ಒಳಗಿಟ್ಟು ಹೊಕ್ಕನಿ.
ಹೌದನ ತಿರ್ಕಪ್ಪ? ಹ್ಞೂ, ಆತ್ ಬಿಡಪ್ಪ, ಇಡು ಹಂಗಾರ.
ಗೌಡಪ್ಪ ಕಾಕಂದು ಬಾರಿ ನಶೀಬನ ಬಿಡು, ಹೆಂಡತಿ ಸೌತಿ ಕುಡೆ ಚಕ್ಕ ವಚ್ಚಾಡಕತ್ತಾರ. ಅಂದಂಗ ಈಕ ಯಾಕ ಕೈನ ಹಿಂದ್ ಮುಚ್ಚಿಟ್ಕೊಂಡಾಳ? ಯಾಕ ಇರವಕ್ಕ, ಕೈ ಏನ್ರ ಮಾಡ್ಕೊಂಡಿನ?
ತಿರ್ಕಪ್ಪ, ಅದು ಕೈ ಕಸ ಬಂದಂಗಾಗೈತೆ, ಅದಕ್ಕ ಹಿಂದ್ ಹಿಂಗ್ ಇಟ್ಕೊಂಡ್ರ ಸಮಾಧಾನ ಆಗ ಕುಂತತಿ.
ಹೌದನ? ಅಯ್ಯ, ನಾ ಎಲ್ಲೇ ಮತ್ತ ಸುಟ್ಕೊಂಡಿಯೇನ ಅಂತ ಮಾಡಿದ್ನಿ.
ಕಸ ಬಂದ್ರ ಜೋತ್ ಬಿಡು, ಅದಕ್ಕೇನಕತಿ? ಒಲ್ವಾ ಚೆನ್ನಕ್ಕ, ಜೋತ್ ಬಿಟ್ಟು ಬಿಟ್ಟು ಜಗ್ಗ ಎಕರ ಸರಿಯಾಗ ಕುಂತತಿ, ಅದಕ್ಕ ಹಿಂಗ್ ಇಟ್ಕೊಂಡನಲ್ಲ, ಒಟ್ಟು ಹೊಡ್ತಾ ಕಡಿಮೆಗೈತಿ.
ಈಕಿ ಕೈ ನೋಡಿದ್ರ ಕಸ ಬಂದಂಗ ಕಾಣವಲ್ದು, ಕೈಯಾಗ ಏನ ಹಿಡ್ಕೊಂಡಾಳಕಿ. ಓಹೋ, ಕೈಯಾಗ ಬಿಳೆ ಹಳ್ಳಿಂದು ಉಂಗ್ರ ಕಾಣಿಸ್ತತಿ. ಆ ಉಂಗ್ರ ಹಾಕೊಂಡಿದ್ದ ಕೈಕಿ ಕೈ ಮುಚ್ಚಿಟ್ಕೊಳಕತ್ತಾಳ. ಈ ಉಂಗ್ರ ಯಾರ್ದು ಅಂತ ಪತ್ತೆ ಹಚ್ಬೇಕು. ಮಲ್ಲವನ್ನ ಒಂದ್ ಮಾತು ಕೇಳ್ತಾನಿ, ಎಲ್ಲಿ ಓಕಿ ಉಂಗ್ರನ ಈಕಿಗೆ ಕದ್ದು ಕೊಟ್ಟಾನ ಏನ ಮುದುಮೂಳ?
ಹೋದ್ ನೋಡ ಯವ್ವ, ಉರುಪ್ ಹಾಡೆ ಒಣಸೊಂಟಿ ಬೇರ್ನೆ ಅಂತದ ನನ್ನ ಕೈ ನಾ ಕೇಳಾಕ್ ಕುಂತಾನ, ಎದಕ್ಕ ಹಿಂದ ಇಟ್ಕೊಂಡಿದಿ ಅಂತ. ಅಂದಂಗ ಇರವ, ನಿಮ್ಮ ಮಾವ ನನಗ ತಂತಿ ತೋಡ ಮಾಡಿಸ್ತಾನಂತೆ, ನಾಳೆ ಹೋಗಿ ಮಾಡಕ್ ಹಾಕಿ ಬರ್ತಾನಂತ. ಈ ವರ್ಷ ಲಗ್ನ ಪಗ್ನ ಮಾಡವದವ, ತಂತಿ ತೋಡೆ ಮಾಡಿಸ್ಕೊಂತೇನಿ. ಒಂದು ಮೂರ್ ತೊಲಿವು ಒಂದ್ರ ಗಟ್ಟಿ ಮುಟ್ಟಾಕವ. ಮುಂದಿನ ವರ್ಷ ಅಂದ್ರ ನಮ್ಮ ಎರಡು ಹೆಣ್ಮಕ್ಳು ಗಂಡನ ಮನ್ಯಾಗ ಇರ್ತಾವ ಯವ್ವ, ಖರ್ಚು ಕಡಿಮೆ ಇರ್ತತೆ, ಬಡ ಬಡ ಪಾಟ್ಲಿ ಬಿಲವರ ಮಾಡಿಸ್ತಾನಿ. ಮಾಡ್ಸಾಕ ನೀನ ಒಬ್ಬಾಕಿ ರಾಣಿ ಇಲ್ಲ, ನಿನಗೇನ್ ಮಾಡಿಸ್ತಾನ ಅದನ್ನ ನನಗೂ ಮಾಡ್ಸಬೇಕ, ಇಲ್ಲಂದ್ರ ನನಗುಂಟು ಮಾವುಗುಂಟು ತರ್ಕ. ಮಲ್ಲವ ಓ ಬೇಸಣ್ಣವ, ಏನಿಲ್ಲ ತಿರ್ಕಪ್ಪ ಹೊಟ್ಟಿನ ಜಲ್ಲಿ ತಗೊಂಬರಕ್ ಹೋಗ್ಯಾನ, ಹಕ್ಕ್ಯಾಗ ಚಂದಗೆ ಇಡಸು. ಯಾಕ ತಲಿ ಒಂದು ಜಗ್ಗ ಹೊಡ್ಯಾಕ ಕುಂತತಿ, ಅದಕ್ಕ ಇರಚಿಗವ್ಗ ನನಗೊಟ್ಟು ತಿರ್ಕಪ್ಪಗ ಒಟ್ಟು ಪುಡಿ ಮುಂದ್ ಮಾಡಿ ಹಾಲ್ ಬಾಳ ಒಟ್ಟ ಹಾಕಿ ಚಾ ಮಾಡಯವ. ಹ್ಞೂ ಸಣ್ಣವ, ನಶೀಬ್ ಅನ್ಬೇಕು ಈಕಿದ ನೋಡು, ಗಟ್ಟುಳು ಗಂಡ ಮನ್ಯಾಗ ಹಾ ಅಂದ್ರ ಹ್ಞೂ ಅನ್ನೋ ಹೆಣ್ಮಕ್ಳು ಅಷ್ಟರ ಇರ್ಬೇಕು. ಈಕಿದು ಆಳ್ವಿಕಿ ಈಕಿ ನೋಡಿದ್ರ ಆಟ ಇಟ್ಟ ಹೊಟ್ಯಾಗ ಸಂಕಟ ಆಗೋದಿಲ್ಲ ನನಗ.
ಮಲ್ಲವ್ವ.
ಎಣ್ಣ, ಆ ಮೂಲೆಗಿಡು ಜಲ್ಲಿನ. ಎಣ್ಣ, ಚಾ ಮಾಡಕತ್ತೇನಿ, ಕುಡ್ದ ಹೋಗು.
ಚಾಗಿ ಏನ್ ಬೇಡ ನನಗ. ಇಲ್ಲಿ ನೋಡ್ ಮಲ್ಲವ್ವ, ನಿನ್ನ ಅಂತೇಲೆ ಒಂದು ಬಿಳೆ ಹಳ್ಳಿಂದ ಉಂಗುರ ಇತ್ತಲ್ಲ, ಎಲ್ಲೈತದ?
ಉಂಗ್ರನ ನನ್ನ ಕಡೆ ಐತಿ. ಯಾಕ?
ನಿನ್ನ ಅಂತೇಲೆ ಐತೆ ಇಲ್ಲ ಕರೆ ಹೇಳ.
ಅದು ತಿರ್ಕಪ್ಪಣ್ಣ, ಅಪ್ಪಾಜಿ ಯಾರಿಗೂ ಹೇಳ್ಬೇಡ ಅಂತಂದಾರ.
ನಿಮ್ಮಪ್ಪನ?
ಹ್ಮ್.
ಏನ್ ಹೇಳ್ಬೇಡ ಅಂದಾನ?
ಏನಿಲ್ಲ, ಮತ್ತ ಹೊಲಕ್ಕ ಬೀಜಕ್ಕ ಗೊಬ್ಬರಕ್ಕ ರೊಕ್ಕ ಕಡಿಮೆ ಇದಾವಂತ, ಉಂಗ್ರ ಕೊಡು, ಒತ್ತಿ ಇಟ್ಟು ಈಗ ಗೊಬ್ಬರದ ಅಳಿಂದ ಸರಿ ಮಾಡ್ತೇನಿ, ಆಮೇಲೆ ನಿನಗ ಪೀಕ್ ಬಂದಿಂದ ಬಿಡಿಸಿ ಕೊಡ್ತೇನೆ ಅಂತಂದು ಇಸ್ಕೊಂಡ್ ಹೋಗ್ಯಾನ. ಅಣ್ಣ, ಈ ವಿಷಯನ ಯಾರ ಮುಂದೆ ಹೇಳ್ಬೇಡ, ಅಪ್ಪ ಹೇಳ್ಬೇಡ ಅಂದಾನ. ಅವು ಗೊತ್ತಾದ್ರ ಮನ್ಯಾಗ ದೊಡ್ಡ ಜಗಳ ಆಕತಿ, ಅದಕ್ಕ.
ಇಲ್ವಾ, ನಾ ಯಾರ ಮುಂದೆ ಹೇಳಂಗಿಲ್ಲ. ಹ್ಞೂ ಆತ್ ತಗೋ, ನಿನ್ ಕೆಲಸ ನೋಡೋಗು. ಎಲ್ಲ ಮಿಂಡ್ರಿ ಮಗನ, ಮಗಳು ಉಂಗುರ ಒಯ್ದು ಆ ಶೆಟಪಿಗೆ ಕೊಟ್ಟಿಯ ಮುದಿ ಸೋಳೆ ಮಗನ. ಮಾಡ್ತಾನ ತಡಿ, ನಿಂದ ಎಷ್ಟಿರ್ಬೇಕು. ಶೇಂಗಾ ಮಾರಿ ಬಂದು ಅವನು ಕೂಟ ಮಾತಾಡ್ತಾನಿ. ಚೆನ್ನಿ.
ಹಾ.
ಚೆನ್ನಿ, ನಾಳೆ ಮಲ್ಲವನ್ ನೋಡಾಕ ಸಂಜೆ ಕಡೆ ಬರ್ತಾರಂತ.
ಹೌದನ ಮಾರಯ್ಯ, ಬಾ ಚಲೋ ಆತ್ ಬಿಡು, ಒಳ್ಳೆ ಸುದ್ದಿನ ಹೇಳಿದಿ. ಹಂಗಾರ ಇರವ, ನಿಮ್ಮ ಮಾವನ್ ಕರ್ಕೊಂಡು ಹೊಲಕ್ ಹೊಂಟಿದ್ಯಲ್ಲ, ಮತ್ತೊಂದಿನ ಯಾವಾಗರ ಹೋಗುವಂತ್ರಿ ತಗೋ. ನಾಳೆ ನಿಮ್ಮ ಮಾವ ಮನೆಯಾಗಿರ್ಬೇಕು.
ಕೊಂಡಿನಿಯವರು ಸಂಜೆ ಕಡೆ ಬರ್ತಾರ. ಈಕೆ ನೋಡಿದ್ರ ಮನಿ ಬಿಟ್ಟು ಹೊರಗ ಹೋಗ್ಬೇಡಂತಾಳ. ಉಟ್ಲೆ ಹೋಗಿ ಓಟು ಮಧ್ಯಾಹ್ನ ಮ್ಯಾಗ ಬಂದಿದ್ರ ಆಕಿತ್ತು, ಕೈಗೆ ಬಂದಿತ್ತು ಬಾಯಿಗೆ ಬರ್ಲಿಲ್ಲ.
ನಮಸ್ಕಾರ ಸ್ನೇಹಿತರೆ, ಕೆಲವೊಬ್ರು ನಮ್ಮ ಆತ್ಮೀಯ ಸ್ನೇಹಿತರೆ ಲಕ್ಷ್ಮಕ್ಕ ಪದೇ ಪದೇ ಲೈಕ್ ಮಾಡ್ರಿ ಶೇರ್ ಮಾಡ್ರಿ ಅಂತ ಹೇಳ್ಬೇಡ್ರಿ, ನೋಡಾಕ ಬೇಜಾರಾಗ್ತದಂತ ಕಮೆಂಟ್ ಮಾಡಿದ್ರಿ. ಆದ್ರ ಏನ್ ಮಾಡೋದು ಸ್ನೇಹಿತರೆ, ಪದೇ ಪದೇ ಹೇಳದೇ ಇದ್ರೆ ಲೈಕು ಮಾಡಲ್ಲ, ಶೇರು ಮಾಡಲ್ರಿ. ಹೊಸದಾಗಿ ಬಹಳಷ್ಟು ಜನ ನೋಡಾಕತ್ತೀರಿ, ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ಒಂದ್ ವಿಡಿಯೋಕ ಒಂದ್ 200 ಲೈಕು ಕೂಡ ಇರೋದಿಲ್ಲ. ಅದಕ್ಕ ಸ್ನೇಹಿತರೆ ದಯಮಾಡಿ ನೀವು ಲೈಕ್ ಮಾಡಿದ್ರೆ ನಾನು ಹೇಳೋ ಪ್ರಸಂಗನೇ ಬರೋದಿಲ್ಲ. ವಿಡಿಯೋ ನೋಡಿಂದ ಲೈಕ್ ಮಾಡ್ರಿ, ಜೊತೆಗೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತರಲ್ಲಿ ಮತ್ತೊಮ್ಮೆ ವಿನಂತಿಯಿಂದ ಕೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಈ Halli Kiddi ಚಾನೆಲ್ ಅನ್ನ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರಲಿ, ದಯಮಾಡಿ ನನ್ನ ಜೊತೆ ಹಂಚ್ಕೋರಿ. ನೀವು ಹಂಗೆ ಮಾಡೋದ್ರಿಂದ ನನಗೆ ಕಥೆನ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಆಕೈತಿ. ದಯಮಾಡಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಇವತ್ತಿನ ವಿಡಿಯೋಕ ಸ್ನೇಹಿತರೆ, ಒಂದು 500 ಆದ್ರೂ ಲೈಕ್ ಬರ್ಲಿ ಅಂತ ನಂದೊಂದು ಪುಟ್ಟ ಆಸೆ ಇಟ್ಕೊಂಡಿನಿ. ದಯಮಾಡಿ ಸ್ನೇಹಿತರೆ, ನನ್ನ ಆಸೆನ ನಿರಾಸೆ ಮಾಡಬೇಡ್ರಿ. ವಿಡಿಯೋ ನೋಡುವಂತರು ಪ್ರತಿಯೊಬ್ಬರು ಕೂಡ ನಮ್ಮ ವಿಡಿಯೋಕ ಒಂದು ಲೈಕ್ ಮಾಡ್ರಿ.